ದೆಹಲಿಯ ಕೆಂಪುಕೋಟೆಯಲ್ಲಿ ನಡೆಯಲಿರುವ ಸ್ವಾತಂತ್ರ್ಯೋತ್ಸವಕ್ಕೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಮಂಚಾಲೆ ಗ್ರಾಮದ ಪ್ರಗತಿಪರ ಕೃಷಿಕ ಪ್ರಕಾಶ್ ರಾವ್ ಮತ್ತು ಅವರ ಪತ್ನಿ ಶಾಂತಾ ಅವರನ್ನು ಆಹ್ವಾನಿಸಲಾಗಿದೆ. ಪ್ರಕಾಶ್ ರಾವ್ ತಮ್ಮ ಎರಡು ಎಕರೆ ಜಾಗದಲ್ಲಿ ಹನಿ ನೀರಾವರಿಯ ಮೂಲಕ ಅಡಕೆ, ಹಿಪ್ಪಲಿ, ಕಾಳುಮೆಣಸು, ಮಧುನಾಶಿನಿ, ಮಧುಮೇಹಕ್ಕೆ ಉಪಯೋಗಿಸುವ ವಿನಾಯಕ ಬಳ್ಳಿ, ಅರಿಶಿನ, ದಾಲ್ಚಿನ್ನಿ, ನಿಂಬೆ ಹೀಗೆ ಹತ್ತು ಹಲವು ಗಿಡಮೂಲಿಕೆಗಳನ್ನು ಬೆಳೆದು ಅವುಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಪ್ರಕಾಶ್ ರಾವ್ ದಂಪತಿಗೆ ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಆಹ್ವಾನ ನೀಡಿದೆ.
ಈ ಮರದ ಕೆಳಗಡೆ ಸಹಿತ ಈ ಸಣ್ಣ ಸಸ್ಯಗಳು ಬೆಳೀತವೆ. ಇದು ಆರೋಗ್ಯಕ್ಕೆ ಈ ಆಹ್ವಾನ
ದೂರದರ್ಶನದೊಂದಿಗೆ ಪ್ರಕಾಶ್ ರಾವ್, ಕೆಂಪುಕೋಟೆಯಲ್ಲಿ ನಡೆಯಲಿರುವ ಸ್ವಾತಂತ್ರ್ಯೋತ್ಸವಕ್ಕೆ ಆಹ್ವಾನ ನೀಡಿರುವುದು ಅತ್ಯಂತ ಸಂತಸ ತಂದಿದೆ. ಒಬ್ಬ ಸಾಮಾನ್ಯ ಕೃಷಿಕನನ್ನು ಗುರುತಿಸಿ ಆಹ್ವಾನ ನೀಡಿರುವುದು ಹೆಮ್ಮೆಯ ಸಂಗತಿ. ಪ್ರಧಾನಿ narendra modi ಅವರಿಗೆ ಆಭಾರಿ ಎಂದರು.
ಜೊತೆಗೆ ನನಗೊಬ್ಬರಿಗೆ ಅಲ್ಲ, ನಮ್ಮ ಕುಟುಂಬದವರಿಗೆ ಅಂದರೆ ನಮ್ಮ ಮನೆಯವರಿಗೂ ಸಹಿತ ಆಹ್ವಾನ ಕೊಟ್ಟಿರ್ತಕ್ಕಂಥದ್ದು ಒಬ್ಬ ಕೃಷಿಕ ಅಥವಾ ಬೆಳೆಗಾರನಿಗೆ ತುಂಬ ಸಂತೋಷ ಆಗಿದೆ.
ಶಾಂತಾ ತಮ್ಮನ್ನು ದೆಹಲಿಗೆ ಕರೆಸಿಕೊಂಡು ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟಿರುವುದಕ್ಕೆ ಬಹಳ ಸಂತೋಷವಾಗಿದೆ. ಈ ಆಹ್ವಾನ ನೀಡಿದ್ದಕ್ಕೆ ಪ್ರಧಾನಿ ಅವರಿಗೆ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು.
ಸ್ವತಂತ್ರ ದಿನಾಚರಣೆಯಲ್ಲಿ ದೆಹಲಿಯಲ್ಲಿ ನಡೆಯುವ ಧ್ವಜಾರೋಹಣವನ್ನು ನೋಡಲು ಅವಕಾಶ ಮಾಡಿಕೊಟ್ಟ ನರ ದೇಶದ ಪ್ರಧಾನಮಂತ್ರಿಯಾದ ಮೋದಿಯವರಿಗೆ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸುತ್ತೇನೆ.
ಗ್ರಾಮಸ್ಥರಾದ ಸಾವಿತ್ರಿ, ಗ್ರಾಮದ ಪ್ರಕಾಶ್ ರಾವ್ ದಂಪತಿ ಆಯುರ್ವೇದದ ಗಿಡಮೂಲಿಕೆಗಳ ಸಂರಕ್ಷಣೆಗೆ ಶ್ರಮಿಸುತ್ತಿದ್ದಾರೆ. ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಮಾದರಿಯಾಗಿದ್ದಾರೆ. ಅವರಿಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಆಹ್ವಾನ ನೀಡಿರುವುದು ಇಡೀ ಗ್ರಾಮಕ್ಕೆ ಹೆಮ್ಮೆಯ ಸಂಗತಿ ಎಂದರು.
ಅವರಿಗೆ ತುಂಬ ಆಹ್ವಾನ ಆಹ್ವಾನ ಬಂದಿದೆ ಡೆಲ್ಲಿಯಿಂದ. ಅದಕ್ಕೋಸ್ಕರ ನನಗೂ ತುಂಬ ಸಂತೋಷ ಆಗಿದೆ.